ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೊಪ್ಪಳದಲ್ಲಿ ಯುವಕ ಗವಿಸಿದ್ದಪ್ಪ ನಾಯಕನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಮಹಾಸಭಾ ನೇತೃತ್ವದಲ್ಲಿ ಆಗಸ್ಟ್ 11ಕ್ಕೆ ಬೃಹತ್ ಪ್ರತಿಭಟನೆ ನಡೆಯುತ್ತೆ. ಗವಿಸಿದ್ದಪ್ಪ ಕೊಲೆ ಪ್ರಕರಣದಲ್ಲಿ ಈಗ ವಾಲ್ಮೀಕಿ ಸಹ ಮಹಾಸಭಾ ಕೂಡ ಎಂಟರ್ ಆಗ್ತಾ ಇದೆ. ಅಂದರೆ ಅದರ ವಿರುದ್ಧ ಪ್ರತಿಭಟನೆಗಾಗಿ ಕೊಲೆ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ಸಿಬಿಐ ತನಿಖೆಗೆ ನೀಡಬೇಕು. ಪ್ರತಿಭಟನೆಯಲ್ಲಿ ಗವಿಸಿದ್ದಪ್ಪ ಕುಟುಂಬ ಭಾಗಿಯಾಗುತ್ತೆ. ಇದೊಂದು ಪಕ್ಷಾತೀತ ಹೋರಾಟ ಅಂತ ಹೇಳಿಕೊಂಡಿದೆ ಮಹಾಸಭಾ. ಇದೊಂದು ಪಕ್ಷಾತೀತ ಹೋರಾಟ, ಯಾವುದೇ ರಾಜಕೀಯ ಪಕ್ಷದ ಬಾವುಟ ತರದಂತೆ ಮನವಿ ಮಾಡಿಕೊಂಡಿದ್ದಾರೆ. ವಾಲ್ಮೀಕಿ ಮಹಾಸಭಾದಿಂದ ಇದೀಗ ಈ ಗವಿಸಿದ್ದಪ್ಪನ ಕೊಲೆಗೆ ನ್ಯಾಯ ಸಿಗಬೇಕು. ಗವಿಸಿದ್ದಪ್ಪನ ಕೊಲೆಯ ಹಿಂದೆ ಕಾರಣ ಏನು? ಕೇವಲ ಒಂದು ಯುವಕ ಯುವತಿಯ ಪ್ರೇಮನ, ಪ್ರೀತಿನ, ಧರ್ಮನ ಏನು ಅನ್ನೋದು ಗೊತ್ತಾಗಬೇಕು ಅಂತ ಹೇಳಿ ಹೀಗಾಗಿ ಮಹಾಸಭಾ ಆಗ್ರಹ ಮಾಡಿದೆ. ಆಗಸ್ಟ್ 11ನೇ ತಾರೀಕು ಕೊಪ್ಪಳದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಇದೊಂದು ಪಕ್ಷಾತೀತ ಹೋರಾಟ ಆಗಬೇಕು. ಯಾರೂ ಕೂಡ ತಮ್ಮ ಪಕ್ಷದ ಬಾವುಟವನ್ನು ತೆಗೆದುಕೊಂಡು ಬಂದು ರಾಜಕೀಕರಣ ಮಾಡಬೇಡಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ.
ಸೋಮವಾರ ಏನು ಟೋಟಲ್ ಕೊಪ್ಪಳ ಬಂದ ಸರ್? ಏನು ಬಂದ ಓನ್ಲಿ ಪ್ರತಿಭಟನೆ ಅಲ್ಲ, ಒಂದು ನಿಮಿಷ ಹಂಗೆ ಕ್ಯಾಸಲ್ ವಿಡಿಯೋ ಮಾಡ್ಕೊಂಡು.
ನಮ್ಮ ಕುಟುಂಬದವ್ರದ್ದು ಎಲ್ಲರದ್ದು ಬೆಂಬಲ ಇದೆ ಸರ್. ಯಾಕಂದರೆ 3ನೇ ತಾರೀಕು ಏನು ಕೊಲೆ ಆಗಿದೆ ನನ್ನ ಮಗನ ಗವಿಸಿದ್ದಪ್ಪ ನಾಯಕರದ್ದು, ನಮ್ಮ ಕುಟುಂಬ ಸಹಕಾರ ಕೊಡ್ತೇ ಕೊಡ್ತೈತಿ. ಮುಂದಿನ ಹೆಜ್ಜೆ ಇಟ್ಟೇ ಇಡ್ತೀವಿ ನಾವು.
ನಿಮ್ಗೇನು ನಮಗೆ ನ್ಯಾಯ ಯಾವ ರೀತಿ ಸಿಗಬೇಕಂತ ಹೇಳಿ?
ನ್ಯಾಯ ನೋಡಿ ಸರ್, ಇದು ಭಾನು ಮೇನ್ ಸೂತ್ರಧಾರ ಭಾನು. ಅದರಿಂದ ಏನು ಯಾರ್ಯಾರಿದ್ದಾರೆ ಯಾರ್ಯಾರಿಲ್ಲ ಎಲ್ಲ ಅದು ಆಳ ಇಳಿದು ತನಿಖೆ ಮಾಡಲಿ SP ಸಾಹೇಬರು. ಏನು ದಿನಕ್ಕೊಂದು ಹೇಳಿಕೆ ಕೊಡಬಾರ್ದು. ಮೊದಲು ಆ ಹುಡುಗಿನ ಅರೆಸ್ಟ್ ಮಾಡ್ಬೇಕು ಅವರು. ಇಲ್ಲ ಇಲ್ಲಿ ಉಸ್ತುವಾರಿ ಸಚಿವರು ಇದ್ರಲ್ಲ, ಆ SP ತೆಗೆದಾಗ ಬದಲೇರ್ಗೆ ಹಾಕನ್ರಿ. ಬಡವ್ರಿಗೆ ಯಾಕೆ ಈ ಥರ ಮಾಡ್ತಾರೆ? ಇಲ್ಲ CBI ಕೊಡನ್ರಲ್ಲ, ಇವ್ರ ಕೈಲಾಗಲಿ CBI ಕೊಡಂತ ಹೇಳ್ರಿ. ಯಾಕೆ ಬಡವ್ರದ್ದು ಹೊಟ್ಟೆ ಮೇಲೆ ಯಾಕೆ ಬಂಡಿ ಎಳಿತಾರೆ ಇಲ್ಲಿ ಕುಂತ್ಕೊಂಡು ಇವರು? ಒಂದಿನ ತಲೆ ಕೊಡ್ತಾರೆ ಅಂತ ಹೇಳ್ತಾರೆ, ಒಂದಿನ ಆ ಹುಡುಗಿಗೆ ಟಾರ್ಚರ್ ಕೊಡ್ತಾರೆ ಅಂತ ಹೇಳ್ತಾರೆ ಇವರು. ಯಾಕೆ ಟಾರ್ಚರ್ ಕೊಡೋದ್ನಾಗ ಇವ್ರು ಏನು ಕಂಪ್ಲೇಂಟ್ ಕೊಡಲಿಲ್ಲ, ಕಂಪ್ಲೇಂಟ್ ಕಾಪಿ ಇಲ್ಲ ಇವ್ರ ತಲೆ. ತನಿಖೆ ಮಾಡಿ ಹೇಳಿಕೆ ಕೊಳ್ಳಿ. ಏನಿಲ್ದಾನೆ ಹೆಂಗೆ ಕೊಟ್ರಿ ಇವರು? ಗವಿನ ಟಾರ್ಚರ್ ಕೊಡ್ತಾನೆ ಅಂತಂದು ಯಾಕೆ ಅವ್ರ ತಲೆ ಕಾಪಿ ಇದ್ದಿಲ್ವಾ? ಅವ್ರದ್ದು ಕೊಟ್ಟದ್ದು ಕಂಪ್ಲೇಂಟ್ ಕೊಟ್ಟದ್ದು ಒಂದು ಕಾಪಿ ಬೇಕಲ್ವಾ? ಯಾಕೆ ಹೇಳಿಲ್ಲ ಇವ್ರು SP ಸಾಬ್ರು? ಯಾಕೆ ಬಡವರು ಇವ್ರು ಇರಿಂದ ಯಾರಿಲ್ಲ ಅಂತಂದು ಈ ಥರ ಸುಳ್ಳು ಹೇಳಿ ಮುಚ್ಚಾಕಾಕಂಗೆ ಕೆಲಸ ಮಾಡ್ತಿದ್ದಾರೆ ಇವರು? ನಿನ್ನೆ ಎಲ್ಲ ಹೇಳಿದ್ವಿ ಸರ್, ನಾವೆಲ್ಲ ಕುಟುಂಬದವ್ರು, ನಮ್ಮ ಎಮ್ಮಪ್ಪ ನಮ್ಮ ತಮ್ಮವರು ಖುದ್ದು ಹೋರಾಟಕ್ಕೆ ಬಂದೇ ಬರ್ತೀವಿ ಅಂತ ಹೇಳಿದ್ರು ಸರ್. ಬಂದೇ ಬರ್ತಾರೆ. ಆಮೇಲೆ ಎಲ್ಲ ಸಂಘಟನೆಯವರು ಎಲ್ಲರದ್ದು ಬೆಂಬಲ ನಮ್ಗೆ ಕೊಡಲಿ ಅಂತ ಕೇಳ್ಕೊಂತೀನಿ ಸರ್.
CBI ಆಗ್ಬೇಕು ಸರ್. ಇದು ಇಲ್ಲಿಗೆ ಮುಚ್ಚಾಕಂತ ಕೆಲಸ ಅದೇ ಆಕತಿ. ಇದು ಈ ದಿನದಲ್ಲಿ ಏನಾದ್ರು ಕೊಡಲಿಲ್ಲ ಅಂದರೆ ಮುಂದಿನದಲ್ಲಿ ನಾವು ನನ್ನ
ಅಂಥ ಒಂದು ಕೊಲೆಗಡಕರನ್ನ ಈಗೇನು ಅರೆಸ್ಟ್ ಮಾಡಿದ್ದಾರೆ, ಆದರೆ ಆ ಕೊಲೆಗಡಕರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅದು ನಿಮ್ಮ ಮುಖಾಂತರ ಬೇಡಿಕೆ. ಮತ್ತು ನಾವು ಈ ಒಂದು ಕೊಲೆ ನಿಮಿತ್ತ ಸೋಮವಾರ ತಾರೀಕು 11/8/2025 ಬೆಳಗ್ಗೆ 11 ಗಂಟೆಗೆ ಪಕ್ಷಾತೀತವಾಗಿ ಆಮೇಲೆ ಜಾತ್ಯತೀತವಾಗಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಪಕ್ಷ ಅಂತ ಇದು ಬೇಡ, ಆಮೇಲೆ ಜಾತಿ ಅಂತ ಬೇಡ, ಧರ್ಮ ಅಂತ ಬೇಡ, ಎಲ್ಲ ಸಮಾಜದವರು ನಮಗೆ ಬೆಂಬಲ ಕೊಡಬೇಕಂತೇಳಿ ಈ ಒಂದು ಪ್ರತಿಭಟನೆ.
ಈಗಾಗಲೇ ನಮ್ಮ ವಾಲ್ಮೀಕಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಆದಂಥ KN Patil ಹೇಳಿರುವಂತೆ ಇದೇ ತಿಂಗಳ ದಿನಾಂಕ 11/8/2025ರಂದು ವಾಲ್ಮೀಕಿ ಮಹಾಸಭಾದ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಎಲ್ಲ ಸರ್ವ ಸಮಾಜದ ಬಾಂಧವರಲ್ಲಿ ಅವರೆಲ್ಲರ ನೇತೃತ್ವದಲ್ಲಿ ನಾವು ಇವತ್ತು ಏನು ನಮ್ಮ gavisiddappa Nayak ಕೊಲೆಯಾಗಿದ್ದಾನಲ್ಲ, ಆತಗೊಂದು ನ್ಯಾಯ ದೊರಕಿಸಿಕೊಡ್ಬೇಕು ಮತ್ತು ಈ ನರಾಂತಕರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು, ಅಂದರೆ ಕಠಿಣ ಶಿಕ್ಷೆ ಗಲ್ಲಿಗೇರಿಸ್ಬೇಕು ಅಂಥೇಳಿ ನಾವೆಲ್ಲರೂ ಸೇರ್ಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆ ಉದ್ದೇಶ ಏನಂತಂದರೆ.